ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾವಂತೂ ಚೆನ್ನಾಗಿದ್ದೀವಿ. ನಮ್ಮ ಟ್ರಿಪ್ಪಿನ ಮುಂದಿನ ಪ್ರಯಾಣ ಶ್ರೀ ಮುರುಡೇಶ್ವರಗೆ. ಟ್ರಿಪ್ ಅಂದಮೇಲೆ ಸುಮ್ಮನೆ ಹೋಗೋಕ್ಕಾಗುತ್ತಾ? ಫುಲ್ ಜಾಲಿ ಜಾಲಿ ಮಾಡ್ಕೊಂಡು ಹೋಗ್ತಾ ಇದ್ವಿ. ಈ ಅಜ್ಜಿ ಏನಿದಾರಲ್ಲ, ಇವರು ನಮ್ಮ ದೊಡ್ಡ ಅತ್ತಿಗೆಯ ಅಮ್ಮ. ಅಂದರೆ ನಮಗೆ ಅತ್ತೆ ಆಗಬೇಕು, ನಮ್ಮ ಆಕಾಶನಿಗೆ ಹೆಣ್ಣಜ್ಜಿ ಆಗಬೇಕು. ಅಂದರೆ ಅವರ ತಾಯಿಯ ತಾಯಿ ಹೆಣ್ಣಜ್ಜಿ. ನಮ್ಮ ಕಡೆ ಅತ್ತೆಗೆ ಮತ್ತು ಹೆಣ್ಣಜ್ಜಿಗೆ ಫುಲ್ ತಮಾಷೆ ಮಾಡ್ತೀವಿ. ಅದೇ ಥರ ಇವ್ರ ಜೊತೆ ತಮಾಷೆ ಮಾಡೋ ಅಧಿಕಾರ ನಮಗಿದೆ, ಡ್ಯಾನ್ಸ್ ಮಾಡೋ ಅಧಿಕಾರ ನಮಗಿದೆ ಅಂತೇಳಿ ಫುಲ್ಲು ಡ್ಯಾನ್ಸ್ ಮಾಡ್ತಾಯಿದ್ದೀವಿ. ಆಮೇಲೆ ಆಕಾಶ ಸ್ವಲ್ಪ ನಾಚ್ಕೊಂತಿದ್ದ ರಜ್ಜಿ ಜೊತೆ ಡ್ಯಾನ್ಸ್ ಮಾಡೋಕ್ಕೆ. ಆಮೇಲೆ ನಾವು ಬಿಡ್ಬೇಕಲ್ಲ, ಎಳದು ಎಳದು ಮುಂದಕ್ಕೆ ಬಿಸಿ ಹಾಕಿದ್ವಿ ಆಕಾಶನ. ಆಕಾಶನ ಫುಲ್ ಡ್ಯಾನ್ಸರ್, ಮೊದಲಿಂದನೂ ಡ್ಯಾನ್ಸರ್ ಅವನು. ಆದರೂ ಅವ್ರ ಅಜ್ಜಿ ಜೊತೆ ಡ್ಯಾನ್ಸ್ ಮಾಡೋಕೆ ಸ್ವಲ್ಪ ನಾಚ್ಕೊಂತಿದ್ದ. ಏ ನಡೆ ಬೇ, ನೀನೇನು ಚೆನ್ನಾಗಿದ್ದೀ, ನನಗೆ ಒಳ್ಳೆ ಫಿಗರ್ ಬೇಕಂತಿದ್ದ. ಆದ್ರೆ ನಾವು ಬಿಡಲಿಲ್ಲ. ಇರೋದು ಇದೊಂದೇ ಫಿಗರ್ ನಮ್ಮೆಲ್ಲರ ನಡುವೆ ಇದ್ದಿದ್ದು ಅಜ್ಜಿ. ಸೊ ಹಂಗಾಗಿ ಆ ಅಜ್ಜಿನ ಹಿಡ್ಕೊಂಡು ನಾವೆಲ್ಲ ಡ್ಯಾನ್ಸ್ ಮಾಡ್ತಿದ್ವಿ. ಅದರಲ್ಲಿ ಆಕಾಶ ಒಂದು ಸ್ವಲ್ಪ ತಲೆ ಹೊಡಿಸ್ಬಿಟ್ಟು ಆ ಅಜ್ಜಿನ ಕಡೆಯಿಂದ ನನಗೆ ಕಿಸ್ ಕೊಡೋಕ್ಕೆ ಟ್ರೈ ಮಾಡ್ದೆ. ಅಷ್ಟೊತ್ತಿಗೆ ನಮ್ಮ ಮಳೆ ಇದು ರಾಂಗ್ ರಾಂಗ್ ಇದು ಲಿಪ್ ಕಿಸ್ ಆಗ್ಬೇಕಂತೇಳಿ ತಮಾಷೆ ಮಾಡ್ತಾಯಿದ್ದ. ಒಂಥರ ಮಜವಾಗಿತ್ತು. ಆಕಾಶ ಅಂತೂ ಲಾಸ್ಟಿಗೆ ಕೊನೆಗೆ ಅವ್ರ ಅಜ್ಜಿ ಜೊತೆನೂ ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ನೋಡ್ರಿ. ನಮ್ಗೆ ಇದ್ದಿದ್ದೇ ಇದೊಂದೇ ಫಿಗರಲ್ಲಿ ಇಡೀ ನಮ್ಮ ಟ್ರಿಪ್ಪಲ್ಲಿ, ಫ್ಯಾಮಿಲಿ ಟ್ರಿಪ್ಪಲ್ಲಿ. ನಿಮ್ಮ ಕಡೆನೂ ಅತ್ತೆದರಿಗೆ ಅಜ್ಜಿದರಿಗೆ ತಮಾಷೆ ಮಾಡ್ತೀರಾ ಅಂತ ಮಾಡ್ತೀರಾ ಇಲ್ವೋ ದಯವಿಟ್ಟು ತಿಳಿಸಿ. ನಾವಂತೂ ಅಜ್ಜಿ ಮತ್ತು ಅತ್ತೆದರಿಗೆ ಫುಲ್ ತಮಾಷೆ ಮಾಡ್ತೀವಿ. ಇವ್ರ ಜೊತೆ ತಮಾಷೆ ಮಾಡ್ತಾ ಮಾಡ್ತಾ ಮುರುಡೇಶ್ವರ ಹೆಂಗೆ ಬಂತು ಅನ್ನೋದು ಗೊತ್ತಾಗಲಿಲ್ಲ, ಅಷ್ಟೊಂದು ಎಂಜಾಯ್ ಮಾಡ್ಕೊಂಡು ಹೋದ್ವಿ. ಇನ್ನೊಂದು ವಿಶೇಷ ಈ ಅಜ್ಜಿದು ಏನಪ್ಪ ಅಂತಂದರೆ, ಆ್ಯಂಕಲ್ ಪ್ಯಾಂಟ್ ಥರ ಆ್ಯಂಕಲ್ ಸೀರೆ ಉಡ್ತಾರೆ ಇವರು.
ಸ್ನೇಹಿತರೆ, ಅಂತೂ ಈಗ ಜಸ್ಟ್ ಮುರುಡೇಶ್ವರಕ್ಕೆ ಬಂದ್ವಿ.
ಫೈನಲ್ಲಿ ನೈಟ್ ನಾವು ಇದಕ್ಕೆ ಬಂದ್ವಿ, ಶ್ರೀ ಮುರುಡೇಶ್ವರಕ್ಕೆ ಬಂದ್ವಿ.
ನೋಡಿ ದೇವಸ್ಥಾನ ಎಷ್ಟು ಎತ್ತರವಾಗಿದೆ. ಓ, ತಲೆ ಎತ್ತಿ ನೋಡ್ಬೇಕು. ಅಬ್ಬಬ್ಬಬ್ಬಬ್ಬ. ಈಶ್ವರ. ಈಗ ಜಸ್ಟ್ ಬಂದು ಇಳ್ಕೊಂಡ್ವಿ ಮುರುಡೇಶ್ವರಕ್ಕೆ. ಬೆಳಗ್ಗೆ ಬೀಚ್ ನೋಡ್ಕೊಂಡು ಮತ್ತೆ ಮುಂದಿನ ಪ್ರಯಾಣ ನಮ್ಮದು. ಮುಂದೆ ನಾಳೆ ಬೆಳಗ್ಗೆ ತೋರಿಸ್ತೀವಿ ಬೀಚ್. ಸ್ನೇಹಿತರೆ, ನಿನ್ನೆ ಸಾಯಂಕಾಲ ಲೇಟ್ ಆಗಿಬಿಟ್ಟಿತ್ತು ಬೀಚಿಗೆ ಬರೋಷ್ಟೊತ್ತಿಗೆ. ಹಂಗಾಗಿ ನಿನ್ನೇನು ಆಟ ಆಡೋಕ್ಕಾಗಲಿಲ್ಲ ಬೀಚಲ್ಲಿ. ಇವತ್ತು ಬಂದಿದ್ದೀವಿ ಬೀಚಿಗೆ. ನೋಡಿ ಹಗಲತ್ತೆಲ್ಲ ಹೆಂಗೆ ಕಾಣ್ತದೆ ಮುರುಡೇಶ್ವರ ಸ್ವಾಮಿ. ನಮ್ಮ ಅಣ್ಣಾರೆಲ್ಲ ಅಷ್ಟೊತ್ತಿಗೆ ಆಗಲೇ ಫುಲ್ ಎಂಜಾಯ್ ಮಾಡ್ತಾರೆ ಬೆಳ ಬೆಳಗ್ಗೆ ಹೋಗ್ಬಿಟ್ರೆ. ಸಕ್ಕತ್ತಾಗೈತೆ ಬೀಚ್ ಮಾತ್ರ, ಶ್ರೀ ಮುರುಡೇಶ್ವರ ಬೀಚ್.
ಎಲ್ಲರೂ ಒಂದು ಹಾಯ್ ಮಾಡ್ರಿ.
ಹತ್ರ ಆಯ್ ಒತ್ತತ್ತು ಮುಳಿದಂಗೆಲ್ಲ ಬಾಯ್ ಸದ್ಯಗ ಆಯ್.
ನೈಟ್ ಟೈಮಲ್ಲಿ ಫುಲ್ ಲೈಟ್ ಬೆಳಕಿನಲ್ಲಿ ಮಿಂಚುವ ಈ ಶ್ರೀ ಮುರುಡೇಶ್ವರ ಸ್ವಾಮಿ ದೇವಸ್ಥಾನ ಹಗಲೊತ್ತಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತಂದರೆ, ನಮ್ಮ ಕ್ಯಾಮ್ರಾ ಎಷ್ಟು ಹಿಂದಕ್ಕೆ ಹೋಗಿ ಕ್ಯಾಪ್ಚರ್ ಮಾಡಿದೆ ಅಂತಂದರೆ ಅಷ್ಟು ಹಿಂದಕ್ಕೆ ಹೋಗಿ ಕ್ಯಾಪ್ಚರ್ ಮಾಡಿದೆ. ಪಕ್ಕದಲ್ಲೇ ಬೀಚು ನೋಡಿ, ಎಲ್ಲ ನಮ್ಮ ಅಕ್ಕರು ಎಲ್ಲರೂ ಹೋಗ್ತಾ ಇದ್ದಾರೆ ಬೀಚ್ ಹತ್ರ, ನಾವು ಹೋಗ್ತಾ ಇದ್ದೀವಿ. ಕ್ಯಾಮ್ರಾ ತಗೊಂಡು ಹೋದರೆ ತುಂಬ ಚೆನ್ನಾಗಿರುತ್ತೆ. ಅಲ್ಲಿಯೂ ಕ್ಯಾಮ್ರಾಗಳೆಲ್ಲ ಸಿಗ್ತವೆ, ಬಾಡಿಗೆಲ್ಲ ಸಿಗ್ತವೆ, ಮತ್ತು ಫೋಟೋನೂ ಸಿಗ್ತವೆ. ನೂರು ರೂಪಾಯಿಗೆ ಒಂದು ಫೋಟೋ ಅಲ್ಲಿ ತೆಗೆಸ್ಕೋಬೋದು, ಏನು ತೊಂದರೆ ಇಲ್ಲ. ಸಕ್ಕತ್ತಾಗಿ ಬ ತೆಗಿತಾರೆ ಅವರಾದ್ರೂ, ಫೋಟೋಗ್ರಾಫರ್ನು ಸೂಪರಾಗಿ ತೆಗಿತಾರೆ ಅಲ್ಲಿ ಫೋಟೋಸು. ಸ್ನೇಹಿತರೆ, ಮುರುಡೇಶ್ವರ ಬೀಚ್ ನೋಡಕ್ಕೆ ಬಂದಿದ್ವಲ್ಲ, ಇನ್ನೂ ಟೈಮ್ ಇತ್ತು ಅಂತೇಳಿ ಅಡುಗೆ ಟಿಫನ್ ರೆಡಿ ಮಾಡ್ತಿದ್ದಾರೆ
ಯಾರು ನಿಮ್ಮ ಹೆಣ್ಮಕ್ಳ?
ನಮ್ಮ ಹೆಂಗಸರು.
ಹೆಂಗಸ್ರು ಹೆಂಗಸ್ರು ಏ ನೀಟಾಗಿ ವೈಫ್ ಅನ್ನು ಇಲ್ಲ ಹೆಂಡತಿಯನ್ನು.
ನಿಮ್ಗೆ ನಿಮ್ಮ ಮನೆಯವರ ಅಲ್ಲ, ನಿಮ್ಮ ಮನೆಯವ್ರ
ನೀಟಾಗಿ ವೈಫ್ ಇಲ್ಲ ಹೆಂಡ್ತಿ. ಇವ್ರ ನಮ್ಮ ಭಟ್ರು, ಇವ್ರು ಮುದೇ ಶೆಫ್, ಇವರು
ಕಸ ಇಲ್ಲ ಹಾಕಿದ್ವಿ ಬೈಯಲ್ಲ.
ನೋಡೋ ಬಗ್ಗೆ ಇಲ್ಲ.
ನುರಿತವಾದ ಶೆಫ್. ಅರ್ಧ ಕುಡಿದ್ಬಿಟ್ರು ಅಡಿಗೆನೆಲ್ಲ.
ಒಬ್ರಿಗೆ ಯಾರಿಗಾರ ಕೆಲ್ಸ ಹೇಳ್ತೀವಿ. ಅರ್ಚು ಎಣ್ಣೆ ತಂಬ್ರೆ.
ಉಪ್ಪಿಟ್ಟು ರೆಡಿ ಮಾಡ್ತಾ ಇದ್ದಾರೆ.
ಇಲ್ಲ ಇಟ್ಕೊಂಡು ಎಣ್ಣೆ ಮಮ್ಮ
ಹಾಯ್ ಅಣ್ಣೊಂದು.
ಹಾಯ್.
ಮಮ್ಮ ಎಣ್ಣೆ
ಉಪ್ಪಿಟ್ಟು ಬೇಕಾ ಅವಲಕ್ಕಿ ಬೇಕಾ ಏನೋ ಒಂದ್ ಬೇಕಂದ್ರೆ ಅದಕ್ಕೆ ಕಾಂಕ್ರೀಟ್ ಮಾಡ್ತಾ ಇದೀನಿ.
ಏನೋ ಒಂದ್ ಮಾಡಕ್ಕ ಆಯ್ತು ತಿಂದು ಹೋಗ್ತೀವಿ.
ಹಾಂ
ಅದಕ್ಕೆ ಆಂಟಿ ಆಂಟಿ ಪ್ಲೀಸ್ ಇನ್ನೂ ಸ್ವಲ್ಪ ಹಾಕಾಟಿ ಅಂತ. ನಮ್ಮ ಮನೆಗೆ ಮಾಡೋ ಕಾಂಕ್ರೀಟ್ ಎಲ್ರು ಎಲ್ರು ಅಲ್ಲ, ನಾವು ನಾಲ್ಕು ಜನ ಇಷ್ಟಪಟ್ಟು ತಿಂತೀವಿ.
ಯಾ ನಾಲ್ಕು ಜನ?
ಅಕುಲ ಗೊಂಬೆ ನಮ್ಮ ಮನೆಯವರು, ನಾನು, ನಮ್ಮ ಆಕಾಶ್ಗೂ ಇಷ್ಟ ಇಲ್ಲ ಅಂತ.
ಹಾ, ನಾನ್ ತಿಂದಿಲ್ಲ,
ನೀನ್ ಈಗಿನ ಹೇಳ್ದಲ್ಲ ಏನ್ ಮಾಡ್ಬೇಕು ಅನಿವಾರ್ಯ ಅಂತ.
ತಿಂದಿಲ್ಲ.
ತಿಂದಿಯ ಗಜ? ತಿನ್ನ ಗಜ, ಹೇಗೆ ಮಾಡಿ ತಿನ್ನು. ಸ್ನೇಹಿತರೆ, ಇವತ್ತು ಮುರುಡೇಶ್ವರಕ್ಕೆ ಬಂದಿದ್ದೀವಿ. ನಿನ್ನೆನೆ ಬಂದು ಇಳ್ಕೊಂಡಿದ್ವಿ, ದರ್ಶನ ಮಾಡಿರ್ಲಿಲ್ಲ. ಇವತ್ತು ದೇವಸ್ಥಾನ ಒಳಗೆ ಹೋಗ್ತಾ ಇದ್ದೀವಿ. ದೊಡ್ಡ ದೊಡ್ಡ ಆನೆಗಳು, ಎಂಟ್ರೆನ್ಸ್ ಹೆಂಗ್ ಕಾಣುತ್ತೆ ನೋಡಿ ಗುರು. ಜನ ಇದ್ದಾರೆ, ಸಿಕ್ಕಾಪಟ್ಟೆ ರಶ್ ಇದೆ.
ಅಲ್ಲ ಅಂಕಲ್, ಮೆಟ್ಲು ಕೂಡ ಐತಿ.
ಹಾ ಬಾಬಾ ಹೆಂಗ್ ಕಾಣ್ತದೆ ನೋಡಿ. ಹಾ ಸಖತ್ ಸೂಪರ್. ಪರಿಣಾಮ ಹೆಂಗ್ ಕಾಣ್ತದೆ ಫೋನ್ದಾಗ? ಸಕ್ಕತ್ತಾಗಿ ಕಾಣ್ತದೆ. ಸ್ನೇಹಿತರೆ, ಜನಗಳು ಇವತ್ತು ರಶ್ ಇದ್ದಾರೆ. ಈಗೆಲ್ಲ ರಜೆ ಅಲ್ವಾ? ಹಾ ಬರ್ಲಿಲ್ಲ ಬರ್ಲಿಲ್ಲ ಅಲ್ಲಿ ಬಂತಲ್ಲ.
ಏನ್
ಬಾ.
ಒಳಗೆ ಎಂಟ್ರೆನ್ಸ್
ಹತ್ರ ಹೋಗ್ತಾ ಹೋಗ್ತಾ ಎಷ್ಟು ಚೆನ್ನಾಗಿ ಕಾಣಿಸುತ್ತಂದ್ರೆ, ಮಹತೋಬಾರ್ ಶ್ರೀ ಮುರುಡೇಶ್ವರ ದೇವ ಮಹತೋಬಾರ. ಈ ಆ್ಯಂಗಲ್ ನೋಡಿ ಯಾವ ಥರ ಕಾಣ್ತದೆ ಹಿಂದೆ.
ಬಿಸ್ಲಾಗುತ್ತೆ ಮೇಲ್ಕ್ ಹೋಗ್ಬಾರೋ.
ಸ್ನೇಹಿತರೆ ನೋಡಿ, ಸ್ವರ್ಣ ರಥ, ಗೋಲ್ಡನ್ ರಥ.
ಇಲ್ಲಿ ಹಾಕಿದಾರ ನೋಡ್ರಿ.
ಹಾ, ಮುರುಡೇಶ್ವರ ಗೋಲ್ಡನ್ ರಥ ಎಲ್ಲ ಹಾಕಿದ್ದಾರೆ ನೋಡಿ ಬೋರ್ಡ್. ಬಂದ್ವಿ ಮುರುಡೇಶ್ವರ ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲಿದೆ, ಕಾಲಂತೂ ಬೊಬ್ಬೆ ಬಂದಂಗೆ ಆಗ್ಬಿಟ್ಟಿದೆ. ವಾ, ಇದು ಸ್ಟೋರಿ ನಿಮ್ಗೆ ಗೊತ್ತಲ್ವಾ? ರಾವಣ ಶಿವಲಿಂಗ ಕೊಟ್ಟು ಹೋಗ್ತಾನಲ್ಲ, ಅದು ಸ್ಟ್ಯಾಚು. ರಾವಣ ಶಿವಲಿಂಗನ ಕೊಡ್ತಾನಲ್ವಾ ಗಣಪತಿ ಕೈಲಿ, ಅದೇ ಸೀನ್ ಇದು, ಅದೇ ಸ್ಟ್ಯಾಚು. ಫುಲ್ ಮೇಲೆ ಬಂದಿದ್ದೀವಿ ಸ್ನೇಹಿತರೆ. ಎಷ್ಟು
ಫುಲ್ಲು ಬಿಸಿಲಲ್ಲಿ ಬಳಲಿ ಬೆಂಡಾಗಿದ್ದ ನಮಗೆ ಮುಂದೆ ಒಂದು ದೊಡ್ಡ ಸರ್ಪ್ರೈಸ್ ಕಾದಿತ್ತು. ಅಲ್ಲೊಂದು ಗುಹೆ ಥರ ಕಾಣ್ತಾ ಇತ್ತು ಮುಂದೆ ದೇವಸ್ಥಾನದ ಮೇಲೆ. ಮಕ್ಕಳೆಲ್ಲ ಆ ಕಡೆ ಈ ಕಡೆ ಚೆಲ್ಲಾಪಿಲ್ಲಿ ಆಗಿಬಿಟ್ಟಿದ್ರು. ನಾವು ಮಕ್ಕಳೆಲ್ಲ ಎಲ್ಲೋದ್ರ ಅಂತ ಹುಡ್ಕೊಂಡು ಹೋಗಿದ್ವಿ. ನಮಗಿಂತ ಮೊದಲೇ ಹೋಗಿದ್ರು ಆ ಗುಹೆಯೊಳಗೆ ಅವರು. ಏನಪ್ಪ ಇತ್ತು ಆ ಗುಹೆಯಲ್ಲಿ ಅಂತಂದರೆ, ಶ್ರೀ ರಾಮಾಯಣದ ಒಂದು ಭಾಗದ ಸ್ಟೋರಿ ಅಲ್ಲಿ ಶಿಲ್ಪಗಳಲ್ಲಿ ಮಾಡಿದರು. ಅದಂತೂ ನೋಡೋಕೆ ತುಂಬ ಸೈಕಾಗಿತ್ತು. ಅದೇನಪ್ಪ ಸ್ಟೋರಿ ಅಂತಂದರೆ, ರಾವಣ ತಪಸ್ಸಿ ಕುಂತ್ಬಿಟ್ಟು ಶಿವನ ಹತ್ರ ಆತ್ಮಲಿಂಗ ತೆಗೆದುಕೊಂಡು ಹೋಗ್ತಾನಲ್ಲ, ಅದೇ ಸ್ಟೋರಿ ಇತ್ತು. ಅದೆಲ್ಲ ಇಂಗ್ಲೀಷಲ್ಲಿ ಬರ್ತಾ ಇತ್ತು. ಅದನ್ನು ನಾವು ಸ್ವಲ್ಪ ಅರ್ಥ ಮಾಡ್ಕೊಂಡು ನಮ್ಮ ತಾಯಿಗೆ ಮತ್ತು ನಮ್ಮ ಅಮ್ಮಗೆ, ನಮ್ಮ ಅಕ್ಕಂದಿರಿಗೆಲ್ಲ ಅದನ್ನ ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ವಿ. ಅದಂತೂ ನೋಡೋಕ್ಕೆ ತುಂಬ ತುಂಬ ಸೈಕಾಗಿತ್ತು. ಆಮೇಲೆ ಒಳಗಡೆ ಫುಲ್ ಎ ಸಿ ಇತ್ತು, ಫುಲ್ ತಣ್ಣಗೆ. ಹೊರಗಡೆ ಎಲ್ಲ ಬಿಸಿಲಿರೋದ್ರಿಂದ ನಾವು ಇದ್ರೊಳಗಿಂದ ಹೊರಗೆ ಹೋಗೋಕ್ಕೆ ಮನಸ್ಸು ಬರಲಿಲ್ಲ, ಅಷ್ಟು ತಣ್ಣಗಿತ್ತು. ಆ ಸ್ಟೋರಿನೂ ತುಂಬ ಚೆನ್ನಾಗಿ ಮೂಡಿ ಬರ್ತಾಯಿತ್ತು ಅಲ್ಲಿ. ಅಂದರೆ ಹಿಂದೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕಲ್ಲಿ ಬರ್ತಾಯಿತ್ತು. ನಾವು ಅದನ್ನು ಹಾಕಿಲ್ಲ ಇಲ್ಲಿ, ಯಾಕಂತಂದ್ರೆ ಸುಮ್ಮನೆ ಕಾಪಿ ರೈಟ್ ಎಲ್ಲ ಬೀಳುತ್ತೆ ಅಂತೇಳಿ ಹಾಕಿಲ್ಲ ನಾವು ಇದರೊಳಗೆ. ನೋಡಿ, ರಾಮ ಇದು ರಾವಣ ತಪಸ್ಸಿ ಕುಂತ್ಬಿಟ್ಟು ಆತ್ಮಲಿಂಗವನ್ನು ತಗೊಂಡು ಹೋಗ್ತಾನಲ್ಲ, ಅದೇ ಸ್ಟೋರಿ ಇದು. ಇದು ರಾವಣ ಮತ್ತು ಮಂಡೋದರಿಯ ಮದುವೆ ಸೀನ್ ಇದು. ನೋಡಿ, ರಾವಣ ಮತ್ತು ಮಂಡೋದರಿ ಅವರ ಮದುವೆ ಸೀನ್ ಇದು. ಏ ನೋಡೋಕ್ಕಂತೂ ತುಂಬ ಸೈಕಿತ್ತು ಸ್ನೇಹಿತರೆ. ಬೇಕಾದ್ರೆ ನೀವು ಮುರುಡೇಶ್ವರಕ್ಕೆ ಹೋದಾಗ ಹೋಗಿ, ಇಲ್ಲಿ ದೇವಸ್ಥಾನದ ಮೇಲೆ ಇದೆ ನೋಡಿ. ರಾವಣ ಶಿವನ ಭಕ್ತ ಅಂತ ಎಲ್ಲರಿಗೂ ಎಲ್ಲ ಪುರಾಣಗಳಲ್ಲಿ ನೀವೆಲ್ಲ ಓದಿರ್ತೀರಿ. ಘೋರ ತಪಸ್ ಮಾಡಿ ಆತ್ಮಲಿಂಗನ ತೆಗೆದುಕೊಂಡು ಹೋಗ್ಬೇಕಂತೇಳಿ ಬಂದಿರ್ತಾರೆ. ಆತ್ಮಲಿಂಗ ತಗೊಂಡು ಹೋಗ್ತಿರುವಾಗ ಗಣಪತಿ ಒಂದು ಐಡಿಯಾ ಮಾಡಿಬಿಟ್ಟು ಆ ಆತ್ಮಲಿಂಗನ ಕೆಳಗಿರಬಾರ್ದು ಅಂತ ಇರ್ತೈತೆ, ಅದನ್ನು ಕೆಳಗಿಟ್ಬಿಟ್ಟು ಮತ್ತು ಅವ್ರು ಆತ್ಮಲಿಂಗ ತಗೊಂಡು ಹೋಗೋಕ್ಕಾಗಲ್ಲ. ಆ ಸ್ಟೋರಿ ನೀವು ಕೇಳಿರ್ತೀರಲ್ವ, ಅದೇ ಸ್ಟೋರಿನೇ ಇಲ್ಲಿ ಮಾಡಿರೋದು. ನೋಡಿರಿ, ಗಣಪತಿ ಆತ್ಮಲಿಂಗನ ಕೆಳಗಿಟ್ಬಿಡ್ತಾನೆ. ರಾವಣ ಸಿಟ್ಟು ಬಂದ್ಬಿಟ್ಟು ಹೊಡ್ಯಕ್ಕೆ ಹೋಗ್ತಾನೆ. ಅದೇ ಈ ಸ್ಟೋರಿ. ಇಲ್ಲ ಇಲ್ಲ ಅಲ್ಲಿ ಹೋದ್ಮೇಲೆ ಆ ಸ್ಟೋರಿ ನೋಡೋಕ್ಕೆ, ಕೇಳೋಕ್ಕೆ, ಆ ತಣ್ಣಗೆ ಎ ಸಿ ಇರೋದಕ್ಕೆ ಫುಲ್ ಚೆನ್ನಾಗಿರ್ತೈತೆ ನೋಡೋಕ್ಕೆ. ನಾವಂತೂ ಎಂಜಾಯ್ ಮಾಡ್ಕೊಂಬಂದ್ವಿ. ಮುರುಡೇಶ್ವರ ನಾವು ಜೀವನದಲ್ಲಿ ಮರೆಯಲಾಗದಂಥ ಒಂದು ಪ್ಲೇಸ್ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ, ಅಂಥ ಸುಂದರವಾದ ಪ್ಲೇಸ್ ಅದು. ಮುರುಡೇಶ್ವರ ದೇವಸ್ಥಾನ, ಪಕ್ಕದಲ್ಲೇ ಬೀಚು, ಇವೆಲ್ಲ ನಾವು ಯಾವತ್ತೂ ಮರೆಯಲ್ಲ. ನೋಡಿ, ಇದು ಇಡಗುಂಜಿ ಗಣೇಶ, ಇಲ್ಲಿ ಮಾತ್ರ ಗಣೇಶ ನಿಂತಿರೋದು ಅಂತ ಹೇಳ್ತಾರೆ ಇಂಡಿ ಇಡಗುಂಜಿಲಿ. ಅದನ್ನು ಮುರುಡೇಶ್ವರ ಐತಲ್ಲ, ಅದನ್ನೇ ಒಂದು ಸ್ಟ್ಯಾಚ್ಯೂ ಮಾಡಿದ್ದಾರೆ. ನೋಡಿ, ಹೊರಗಡೆ ಬಂದು ಫುಲ್ ಮೇಲಿಂದ ವಿಡಿಯೋ ಮಾಡಿದರೆ ಫುಲ್ ಬೀಚೆಲ್ಲ ಈ ಥರ ಕಾಣ್ತಾ ಇತ್ತು. ನಮಗಂತೂ ಫುಲ್ ಖುಷಿ ಆಯಿತು, ಸಖತ್ ಎಂಜಾಯ್ ಮಾಡಿದ್ವಿ ಮುರುಡೇಶ್ವರಲ್ಲಿ. ಮತ್ತು ಅಲ್ಲೆಲ್ಲ ಮುಗೀತು. ಮುಗಿದಾದ್ಮೇಲೆ ನಮ್ಮ ಮತ್ತೆ ಮುಂದಿನ ಪಯಣ ಅದೇ ನಮ್ಮ ಫಿಗರಿನ ಜೊತೆ, ಅಂದರೆ ನಮ್ಮ ಅತ್ತೆಯ ಜೊತೆ ಮತ್ತೆ ಡ್ಯಾನ್ಸ್ ಮಾಡ್ಕೊಂಡು ನಾನು, ಆಕಾಶ, ನಮ್ಮ ಅಣ್ಣರು ಮೊಮ್ಮಕ್ಕಳು, ಅಜ್ಜಿಗೆ ಮೊಮ್ಮಕ್ಕಳು ಎಲ್ಲರೂ ಮತ್ತೆ ಡ್ಯಾನ್ಸ್ ಮಾಡ್ಕೊಂಡು ನಮ್ಮ ಮುಂದಿನ ಪ್ರಯಾಣವನ್ನು ಬೆಳೆಸಿದ್ವಿ. ಆಗಲೇ ನಿಮ್ಗೆ ಹೇಳ್ದಂಗೆ ಈ ಅಜ್ಜಿದು ಒಂಥರ ಡಿಫ್ರೆಂಟ್ ಸ್ಟೈಲ್ ಆಫ್ ಸೀರೆ ಉಡ್ತಾರೆ ಇವರು. ಆ್ಯಂಕಲ್ ಪ್ಯಾಂಟ್ ನೋಡಿದ್ರಲ್ಲ, ಸ್ವಲ್ಪ ಮೇಲೆ ಇರುತ್ತಲ್ಲ, ಆ ಥರ ಸ್ವಲ್ಪ ಮೇಲೆ ಇವರು ಸೀರೆ ಉಡ್ತಾರೆ. ಅದೇ ಆ್ಯಂಕಲ್ ಸೀರೆ ಅಂತೇಳಿ ನಾವು ಇದಕ್ಕೆ ಹೊಸ ಹೆಸರು ಕೊಟ್ಟಿದ್ದೀವಿ. ನೋಡಿರಿ, ಫುಲ್ ಸಖತ್ ಗಿಚ್ಚಿತ್ತು ಡ್ಯಾನ್ಸ್, ಸಖತ್ ಎಂಜಾಯ್ ಮಾಡಿದ್ವಿ. ನೋಡಿ, ಆಗ ಆಕಾಶ ಅಜ್ಜಿ ನಿಮ್ಮ ಸೊಂಟನ ತಿರ್ಬೇಕು ನಂಗೆ. ಹೌದು ಆಕಾಶ, ವಡ್ಡೆ ವಡ್ಡೆ. ಓಕೆ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಎಲ್ಲರೂ ಭೇಟಿ ಆಗೋಣ. ನಮ್ಮ ಮುಂದಿನ ಪ್ರಯಾಣ ಎಲ್ಲಿಗೆ ಅಂತೇಳಿ ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ಯಾರೆಲ್ಲ ನಮ್ಮ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, Dhanya.